ಕೃಷ್ಣ ತುಂಬ ದಯಾಮಯ. ಒಮ್ಮೆ ಕೃಷ್ಣ ಕೇವಲ ಒಂದು ತಿಂಗಳವನಾಗಿದ್ದಾಗ ಪೂತನಿ ರಾಕ್ಷಸಿ ಬರ್ತಾಳೆ ಕೃಷ್ಣನನ್ನ ಕೊಲ್ಲೋದಿಕ್ಕೆ. ಅವಳು ಕೃಷ್ಣನನ್ನ ಕೊಲ್ಲೋದಿಕ್ಕೆ ಕಾಲಕೂಟ ಅನ್ನೋ ವಿಷವನ್ನ ತನ್ನ ಸ್ತನಕ್ಕೆ ಹಚ್ಚಿಕೊಂಡು ಬರ್ತಾಳೆ. ಈ ವಿಷ ಎಷ್ಟು ಶಕ್ತಿಶಾಲಿ ಅಂದ್ರೆ 100 ಜನ ದೊಡ್ಡವರನ್ನ ಕೊಲ್ಲುವ ಸಾಮರ್ಥ್ಯ ಅದರಲ್ಲಿತ್ತು. ಸೊ ಚಿಕ್ಕ ಬಾಲಕ ಕೃಷ್ಣನನ್ನ ಪೂತನಿ ರಾಕ್ಷಸಿ ಎತ್ತಿಕೊಂಡು ಹಾಲುಣಿಸುವಾಗ ಕೃಷ್ಣ ಹಾಲನ್ನು ಕುಡಿತಾನೆ, ವಿಷವನ್ನು ಕುಡಿತಾನೆ, ಅದರ ಜೊತೆ ಪೂತನಿಯ ಪ್ರಾಣವನ್ನು ಕುಡಿಯೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆಗ ಅವಳಿಗೆ ತುಂಬಾ ನೋವಾಗ್ತದೆ. ಅವಳು ದೊಡ್ಡ ರಾಕ್ಷಸಿ ರೂಪವನ್ನು ತಗೊಂತಾಳೆ. ಪ್ರಾಣ ಬಿಟ್ಟಾಗ ಕೃಷ್ಣ ಯೋಚನೆ ಮಾಡ್ತಾನೆ, ಇವಳು ನನ್ನನ್ನು ಕೊಲ್ಲೋಕ್ಕೆ ಬಂದ್ಲು, ಆದರೆ ನನಗೆ ಹಾಲು ಕುಡಿಸಿದಾಳೆ. ಸೊ ಹಾಲು ಕುಡಿಸಿದಾಳೆ, ಅದಕ್ಕೆ ಅವಳು ನನ್ನ ತಾಯಿ, ಅದಕ್ಕೋಸ್ಕರ ಇವಳಿಗೆ ನಾನು ತಾಯಿಯ ಸ್ಥಾನವನ್ನು ಕೊಡಬೇಕು ಅಂತ ಹೇಳಿ ಕೃಷ್ಣ ಇವಳಿಗೆ ವೈಕುಂಠದಲ್ಲಿ ತಾಯಿಯ ಸ್ಥಾನವನ್ನ ಕೊಡ್ತಾನೆ. ಕೆಟ್ಟದನ್ನ ಪರಿಗಣಿಸಲಿಲ್ಲ, ಆದರೆ ಪೂತನಿಯ ಒಳ್ಳೆಯದನ್ನ ಮಾತ್ರ ಪರಿಗಣಿಸಿದ. ಸೊ ಅಂತಹ ದಯಾಮಯ ನಮ್ಮ ಕೃಷ್ಣ. ಕೊಲ್ಲಕ್ಕೆ ಬಂದ ರಾಕ್ಷಸಿಗೆ ವೈಕುಂಠ ಪ್ರಾಪ್ತಿಯಾಯಿತು. ಆದರೆ ವೃಂದಾವನದಲ್ಲಿರುವಂತಹ ಗೋಪ ಗೋಪಿಯರು ಕೃಷ್ಣನಿಗೆ ಹಾಲು ಕುಡಿಸ್ತಾರೆ, ಪ್ರೀತಿಯಿಂದ ಕುಡಿಸ್ತಾರೆ. ಅಲ್ಲಿನ ಗೋವುಗಳು, ಹಸುಗಳು ಕೃಷ್ಣನಿಗೆ ಹಾಲು ಉಣಿಸ್ತಾರೆ. ಸೊ ಅವರಿಗೆ ಅಂತಹ ಗತಿ ಸಿಗ್ಬೋದು. ಸೊ ಅದಕ್ಕಾಗಿ ನಾವು ಪ್ರೀತಿಯಿಂದ ಕೃಷ್ಣನಿಗೆ ಸೇವೆಯನ್ನ ಸಲ್ಲಿಸೋಣ, ಭಕ್ತಿ ಭಾವನೆಯನ್ನು ನಮ್ಮ ಹೃದಯದಲ್ಲಿ ಮೂಡಿಸಿಕೊಳ್ಳೋಣ. ಹರೇ ಕೃಷ್ಣ.